ನಮ್ಮಪ್ಪನಿಗೆ ಬೇರೆ ಯಾವುದು ದುರ್ವ್ಯಸನ ಇರಲಿಲ್ಲ, ಅವ್ರಿಗೆ ಬೀಡಿ ಸೇದೋ ಅಭ್ಯಾಸ ಇತ್ತು. ದಿನ ಬೀಡಿ ತರಬೇಕು, ಮನೆಯಲ್ಲಿ ಊಟಕ್ಕೆ ಅಕ್ಕಿ ತರಬೇಕಿದ್ರೆ ಮೊದಲು ಬೀಡಿ ಬರೀಬೇಕು. ನಾವು ಸೈಕಲ್ ಕಲ್ತ ಮೇಲೆ ನಮ್ಮಪ್ಪ ಅಂಗಡಿಗೆ ಹೋಗ್ತಿರ್ಲಿಲ್ಲ. ನಮ್ಮ ತಮ್ಮ ಸಾಮಾನು ಪಟ್ಟಿ ಬರೆಯೋನು ಮೊದಲು ಬೀಡಿ ಅಂತ ಬರೀತಾನೆ, ಆಮೇಲೆ ಏನು ಅಂತ ಅಪ್ಪನ ಹತ್ರ ಕೇಳ್ತಿದ್ದಾವ. ಅಪ್ಪ ಬೀಡಿ ಸೇದ್ತಾ ಇರೋದು ನೋಡಿದಾಗ, ಅದರಲ್ಲೂ ಆ ಮೂಗಲೆಲ್ಲ ಹೊಗೆ ಬರೋದು ನೋಡುವಾಗ ನಮಗನಿಸ್ತು, ಬೀಡಿ ಸೇದಿ ಮೂಗಲ್ ಹೊಗೆ ಬಿಟ್ಟರೆ ಬಹಳ ದೊಡ್ಡ ಬುದ್ಧಿವಂತ, ಬಟ್ ದೊಡ್ಡ ಜನ ಆಗ್ತಾನೆ ಅಂತ. ನಮಗೂ ಆಸಕ್ತಿ ಅನ್ನಿಸ್ತು. ಅಪ್ಪ ಸೇದಿ ಬಿಸಾಡಿದ ಬೀಡಿಯ ತುಂಡನ್ನು ಸೇದುವುದಕ್ಕೆ ನಾನು ಆರಂಭ ಮಾಡಿದೆ. ಮೂಗಲ್ ಹೊಗೆ ಬಿಡುವ ಪ್ರಯತ್ನ ಮಾಡಿ ಮಾಡಿ ಕಣ್ಣಲ್ಲಿ ನೀರು ಬರ್ತಾ ಇತ್ತು, ಬಿಟ್ರೆ ಮೂಗಲ್ ಹೊಗೆ ಬರ್ತಿರ್ಲಿಲ್ಲ. ಕಡೆಗೆ ನನ್ನ ತಮ್ಮ ಯೋಚನೆ ಮಾಡ್ದ, ನನ್ನ ಅಣ್ಣನಿಗಿಂತ ನಾನೇ ಬುದ್ಧಿವಂತ ಅಂತ ಅವನು ಸೀದಿ ಮೂಗಲ್ಲಿ ಹೊಗೆ ಬಿಡುವುದು ಪ್ರಾಕ್ಟೀಸ್ ಮಾಡಿ ಶುರು ಮಾಡ್ದ. ಆಮೇಲೆ ತುಂಡು ಬೀಡಿ ನಮ್ಗೆ ಸಾಕಾಗ್ತಿರ್ಲಿಲ್ಲ, ಕಡೆಗೆ ತುಂಡು ಬೀಡಿ ನನಗಾಯ್ತು, ಅವನು ಪೇಪರಲ್ಲಿ ಬೀಡಿ ಕಟ್ಟುವುದಕ್ಕೆ ಆರಂಭ ಮಾಡಿದ. ಆಮೇಲೆ ನಮ್ಮ ಅಕ್ಕಪಕ್ಕದಲ್ಲಿದ್ದವರಲ್ಲಿಂದ ಬೀಡಿ ಕದಿಯುವುದು ಶುರುವಾಯಿತು. ಹೀಗೆಲ್ಲ ಅದು ಅಮ್ಮನಿಗೆ ಗೊತ್ತಾಯ್ತು. ಅಮ್ಮ ಹೇಳಿದ್ರು, ತಪ್ಪು ಮಾಡ್ತಾ ಇದ್ದಿ, ಮಾಡಬೇಡ. ಅಮ್ಮ ಮಾಡಬೇಡ ಅಂದ್ರೆ ನಾವು ಕೇಳಲಿಕ್ಕೆ ತಯಾರಿದ್ದೇವ, ಅಮ್ಮನ ಕಣ್ಣು ತಪ್ಪಿಸಿ ಸೇರ್ತಾ ಇದ್ದದ್ದು ಮತ್ತು ಅಮ್ಮನಿಗೆ ಗೊತ್ತಾಯ್ತು. ಆದ್ರೆ ಅಮ್ಮ ನಮ್ಗೆ ಹೊಡೀಲಿಲ್ಲ. ಒಂದ್ ದಿವಸ ಹೀಗೆ ಮಳೆಗಾಲದ ಮಧ್ಯದಲ್ಲಿ ಜೋರು ಬಿಸಿಲಿತ್ತು. ಅಮ್ಮ ಕೇಳಿದ್ರು, ಮಗ ಬೀಡಿ ಬೇಕಾ ಅಂತ. ಎಷ್ಟು ಖುಷಿ ಆಗಬೇಡ, ಮಗ ಬಯಸಿದ್ದನ್ನೇ ಅಮ್ಮನೇ ಕೊಡುವುದಾದರೆ. ಎಲ್ಲುಂಟು ಒಂದೇ, ಒಗೋಲು ಬಿದ್ದಿದೆ ಅಂತ ಅಂಗಳಕ್ಕೆ ತೋರಿಸಿದ್ರು. ಹೋಗಿ ಬೀಡಿ ಹೆಕ್ಕೊಂಡು ಹತ್ರ ಹೋಗಿ ನೋಡ್ತೇನೆ, ಮಾಮೂಲಿ ಬೀಡಿಗಿಂತ ದೊಡ್ಡ ಬೀಡಿ, ನಮ್ಮ ಅಪ್ಪ ಸೇದುವ ಬೀಡಿಗಿಂತ ದೊಡ್ಡ ಬೀಡಿ ಕೊಟ್ಟ ಅಮ್ಮ ನನಗೆ ನಿಜವಾಗಿ ದೇವರು ಹೌದು ಅಂತ ನನಗನ್ನಿಸಿದ್ದ ಆವತ್ತು. ಹೋಗಿ ಹೆಕ್ಕೊಂಡು ಬಂದು ಅಡುಗೆ ಮನೆಗೆ ಓಡದೆ ಹಚ್ಚುವ ಅಂತ. ಅಮ್ಮ ಹೇಳಿದ್ರು, ಮಗ ಅಲ್ಲಿ ಬೆಂಕಿ, ಜಾಗ್ರತೆ, ನಾನೇ ಹಚ್ಚಿಕೊಡ್ತೇನೆ. ಇದಕ್ಕಿಂತ ದೊಡ್ಡ ಸುಖ ಯಾವುದುಂಟು ಹೇಳಿ. ಅಮ್ಮ ಬೀಡಿ ಹಚ್ಕೊಂಡು ಬಂದ್ರು, ಜಗಲಿಯ ಪಕ್ಕದಲ್ಲಿ ಕೂರಿಸು, ತೆಕೊಮಗ ಸೇದು ಅಂತ ಬಾಯಿಗಿಟ್ರು. ಬಹಳ ಖುಷಿಯಲ್ಲಿ ಹೊಗೆ ಜೋರು ಹೋಗಬೇಕು ಅಂತ ಉಸಿರುಗಟ್ಟಿ ಎರಡು ಬಾರಿ ಎಳೆದಿದ್ದೇನೆ. ಕಣ್ಣು ಮೇಲೆ ಕೈಕಾಲು ನೆಟ್ಟಗಾಗಿ ಬಿದ್ದೆ ಮತಿ ತಪ್ಪಿ. ಕಾರಣ ಏನು ಅಂತಂದ್ರೆ, ಆ ಬೀಡಿಯ ಒಳಗಿದ್ದದ್ದು ನಾವಿಲ್ಲಿ ಹೇಳುವ ಜೀರಿಗೆ ಮೆಣಸುಂಟಲ್ಲ, ಅದನ್ನು ಒಣಗಿಸಿ ಪುಡಿ ಮಾಡಿ ಅದರ ಬೀಡಿ ಕಟ್ಟಿ ಅಮ್ಮ ಅಂಗಳಕ್ಕೆ ಬಿಸಾಡಿದ್ದು, ಮಗನ ಬೀಡಿಯ ಹುಚ್ಚು ಬಿಡಿಸಬೇಕು ಅಂತ. ಇದನ್ನು ಅಪ್ಪನಿಗೆ ಗೊತ್ತಾಯಿತು. ಅಪ್ಪ ಒಂದು ದಿವಸ ಬೆಳ್ತಂಗಡಿಗೆ ಹೋದಾಗ ಒಂದು ಧಾರ್ಮಿಕ ಜನಜಾಗೃತಿ ಸಭೆ ನಡೀತಿತ್ತು. ಅಲ್ಲಿ ಧರ್ಮಸ್ಥಳದ ಹೆಗ್ಗಡೆಯವರು ಹೇಳ್ತಿದ್ದರಂತೆ, ನಿಮಗೆ ದುಶ್ಚಟಗಳಿದ್ರೆ ಅದಕ್ಕೆ ದುಡ್ಡನ್ನು ವಿನಿಯೋಗ ಮಾಡಬೇಡಿ, ದಯವಿಟ್ಟು ಅದನ್ನು ಜೋಪಾನವಾಗಿಟ್ಟುಕೊಳ್ಳಿ, ನಾಳೆ ಯಾವುದು ಅಗತ್ಯಕ್ಕೆ ಬೀಳುತ್ತದೆ ಅಂತ. ಕೇಳಿದ ನಮ್ಮಪ್ಪ ಮನೆಗೆ ಬಂದು ಹೇಳ್ತಾರೆ, ನಾನು ಬೀಡಿ ಸೇದುವುದಿಲ್ಲ. ಅವಾಗ ಬೀಡಿಗೆ ಹತ್ತು ರೂಪಾಯಿ ಇತ್ತು. ಅವ್ರ ಅಮ್ಮಪ್ಪ ದಿನ ಹತ್ತು ರೂಪಾಯಿ ತೆಗೆದಿಡೋರು, ಯಾಕೆಂದ್ರೆ ಬೀಡಿಗೆ ಕೊಡ್ತಾ ಇದ್ದ ದುಡ್ಡು ಅನ್ನೋ ಕಾರಣಕ್ಕೆ. ಆವಾಗ ಯಾರೋ ಮಾತಾಡಿದ್ರಲ್ಲ, ನೀವು ಖರ್ಚು ಹೇಗೆ ಮಾಡಬೇಕು ಅಂತಂದ್ರೆ ಉಳಿತಾಯದ್ದನ್ನು ತೆಗೆದಿಟ್ಟು ಉಳಿದನ್ನು ಖರ್ಚು ಮಾಡಿ ಅಂತ. ಈ ಖರ್ಚು ಮಾಡುತ್ತಿದ್ದ ಬೇಡದಕ್ಕೆ ಖರ್ಚು ಮಾಡುತ್ತೆ ಹತ್ತು ರೂಪಾಯಿ ತೆಗೆದಿಟ್ಟು ಅಪ್ಪ ಉಳಿದ ಜೀವನವನ್ನು ನಮ್ಗೆ ಕೊಟ್ಟರು. ಆದರೆ ನಾನು ಇವತ್ತೂ ಹೇಳ್ತೇನೆ, ನನ್ನ ಹತ್ತನೇ ಕ್ಲಾಸಿನ ಪರೀಕ್ಷೆಗೆ ನೆಲ್ಲಿಕಾರರಿಂದ ಕಾರ್ಕಳಕ್ಕೆ ಹೋಗಿ ನಾನು ಹತ್ತನೇ ಪಾಸ್ ಪಾಸ್ ಪರೀಕ್ಷೆ ಬರೆದದ್ದು ನಮ್ಮಪ್ಪ ಬೀಡಿ ಸೇದದೆ ತೆಗೆದಿಟ್ಟ ದುಡ್ಡಿನಲ್ಲಿ ಅಂತ ನನಗೆ ಸಂತೋಷ ಉಂಟು ಇವತ್ತಿಗೆ. ಮಾತ್ರ ಅಲ್ಲ, ದಿನಕ್ಕೆ ಮೂವತ್ತು ರೂಪಾಯಿ ಕೊಡ್ತಾ ಇದ್ರು ಅಪ್ಪ. ಅದರಲ್ಲೂ ಏನೋ ಏನೋ ಮಾಡಿ ಮತ್ತೆ ಐದು ರೂಪಾಯಿ ಹತ್ತು ರೂಪಾಯಿ ಉಳಿಸಿ ನೂರ ಇಪ್ಪತ್ತು ರೂಪಾಯಿ ಆಗಿತ್ತು. ಪರೀಕ್ಷೆ ಮುಗಿಸಿ ಒಂದು ನಾಲ್ಕು ತಿಂಗಳಾಗಿರ್ಬೋದು. ಅಪ್ಪ ಕೇಳಿದ್ರು, ದುಡ್ಡು ಉಂಟಾ ಅಂತ.
ಆ ನೂರ ಇಪ್ಪತ್ತು ರೂಪಾಯಿ ನನ್ನ ಅಪ್ಪನಿಗೆ ಕೊಟ್ಟಿದ್ದೇನೆ. ಇದನ್ನು ನಿಮ್ಮ ಮುಂದೆ ಯಾಕೆ ಹೇಳ್ತೇನೆ ಅಂತಂದ್ರೆ, ಬೀಡಿ ಸೇದುವ ಹತ್ತು ರೂಪಾಯಿ ತೆಗೆದಿಟ್ಟ ಅಪ್ಪನಿಗೆ ಮಗ ತೆಗೆದಿಟ್ಟ ನೂರು ರೂಪಾಯಿ ಕೇಳಬೇಕಾದ ಪರಿಸ್ಥಿತಿ ಉಂಟು ಅಂತಾದ್ರೆ ನನ್ನ ಅಪ್ಪನ ಬದುಕಿನ ದಿನಗಳು ಎಷ್ಟು ಕಷ್ಟ ಇರಬಹುದು ಅನ್ನುವುದನ್ನು ನಾನು ಇವತ್ತು ಯೋಚನೆ ಮಾಡಬೇಕು. ನಾನು ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರುವುದೇನು ಅಂದ್ರೆ, ಮಗ ನಿನಗೆ ಊಟ ಮಾಡು, ನೀನು ಕ್ಯಾಂಟೀನಿಗೆ ಹೋಗು, ತೆಕೋ ಐಸ್ ಕ್ರೀಮ್ ತಿನ್ನು ಅಂತ ನಿಮ್ಮ ಅಪ್ಪ ನಿಮಗೆ ದುಡ್ಡು ಕೊಟ್ಟಿರಬಹುದು. ಆದ್ರೆ ನಿಮ್ಗೆ ಪಿಜ್ಜಾ ಬರ್ಗರ್ ತಿನ್ಲಿಕ್ಕೆ ದುಡ್ಡು ಕೊಟ್ಟ ನಿಮ್ಮಪ್ಪ ಮನೆ ಮೂಲೆಯಲ್ಲಿ ಕೂತ್ಕೊಂಡು ಗಂಜಿಯ ತಿಳಿ ಕುಡಿತಿರ್ತಾನೆ ಅನ್ನೋದು ಮಕ್ಕಳಿಗೆ ಅರ್ಥ ಆಗಬೇಕಷ್ಟೇ. ಆದ್ದರಿಂದ ನಾವು ನಮ್ಮನ್ನು ನಿಯಂತ್ರಿಸಿಕೊಳ್ಳಬೇಕಾದ್ದು, ನಮ್ಮ ದುಂದು ವೆಚ್ಚವನ್ನು ಬದಿಗಿಡಬೇಕಾದ್ದು, ನಮ್ಮ ಬದುಕನ್ನು ಎಚ್ಚರದಿಂದ ಕಟ್ಟಿಕೊಳ್ಳಬೇಕಾದ್ದು ನಮ್ಮ ಅಪ್ಪನಿಗೆ ನಾವು ಕೊಡುವ ದೊಡ್ಡ ಕೃತಜ್ಞತೆ ಅಂತ ನಾನು ಭಾವಿಸ್ತೇನೆ. ಆ ಕಾರಣಕ್ಕಾಗಿ ಮಕ್ಕಳೇ, ಐದು ವರ್ಷಗಳ ಕಾಲ ಕೊಡಂಕೂರಿನ ವಿದ್ಯಾಪೀಠದಲ್ಲಿ ಓದಬೇಕಿದ್ರೆ ಅನೇಕ ಬಾರಿ ಅನಂತಣ್ಣನ ಬೈಗುಳ ತಿಂದವರು ನಾವು. ಕಾರಣ ಹೊರ ಪ್ರಪಂಚದ ಸಂಪರ್ಕ ಕಷ್ಟ ಇತ್ತು. ಅಪ್ಪಿತಪ್ಪಿ ಮಾತನಾಡಿದ್ರೆ ಅವರ ನಿಯಮಗಳನ್ನು ಉಲ್ಲಂಘನೆ ಮಾಡಿದಂತಹ ದೋಷ ನಮಗಿತ್ತು, ಆದ್ರಿಂದ ಬೈತಿದ್ರು. ಆದರೆ ಆವತ್ತು ನಾವು ಕಟ್ಟಿಕೊಂಡ ಆ ಬದುಕಿನ ಕಷ್ಟದ ದಿನಗಳೇ ಇವತ್ತು ನಮ್ಮನ್ನು ಈ ಜಾಗದಲ್ಲಿ ತಂದು ನಿಲ್ಲಿಸ್ತಾರೆ. ನಾನು ಯಾವತ್ತೂ ಹೇಳ್ತಿರ್ತೇನೆ, ನಿಮ್ ಗಮನಿಸ್ತಿರೋ ಇಲ್ಲೋ ಗೊತ್ತಿಲ್ಲ, ನಮ್ಮನ್ನು ವೇದಿಕೆಯಲ್ಲಿ ಕೂರಿಸಿ ನಮ್ಮ ಬಂದೆ ಯಾರಾದ್ರೂ ನಾಲ್ಕು ಮಾತಾಡಿದ್ರೆ, ನಮ್ಮನ್ನು ಯಾರಾದರೂ ಮೆಚ್ಚಿದ್ರೆ, ಅಥವಾ ಯಾವುದೇ ಮಾನಸಮ್ಮಾನಗಳು ನಡೆದಾಗ ನನ್ನ ಬಾಯಿಯಲ್ಲಿ ಭಗವತಿ ಭಗವತಿ ಅಂತ ಹೇಳ್ತಾ ಇರ್ತೇನೆ ನಾನು. ಯಾಕೆ ಅಂದ್ರೆ ಆ ಬಾಲ್ಯದ ದಿನದಲ್ಲಿ ಮನೆ ಬಿಟ್ಟು ಹೊರಟು ನಿಂತಾಗಲೂ ನಮ್ಮ ಅಪ್ಪ, ನಮ್ಮಮ್ಮ, ನಮ್ಮ ಅಜ್ಜಿ, ನಮ್ಮ ಅಜ್ಜ ನಮಗೆ ಶ್ರೀದೇವಿ ನಿನ್ನನ್ನು ಕಾಪಾಡುತ್ತಾಳೆ ಅಂತ ಆಶೀರ್ವಾದ ಮಾಡಿ ಕಳಿಸಿಕೊಟ್ರು. ಹಾಗಾಗಿ ಇವತ್ತು ನಮಗೆ ಸಿಗ್ತಾ ಇರುವಂತಹ ಮಾನಸಮ್ಮಾನಗಳು, ಸಜ್ಜನರ ಒಡನಾಟ, ಇದೆಲ್ಲ ದೇವರು ಕೊಟ್ಟ ಭಿಕ್ಷೆ ಅನ್ನುವ ಕಾರಣಕ್ಕೆ ನಮಗೆ ಸನ್ಮಾನ ನಡೆದಾಗಲೆಲ್ಲ ಕಣ್ಣು ಮುಚ್ಚಿ ನಾವು ದೇವರ ಹೆಸರನ್ನು ಹೇಳುತ್ತೇವೆ. ಕೊಟ್ಟ ಮಾನ ಸಮ್ಮಾನದ ವಸ್ತುಗಳನ್ನು ನಾನು ತಕ್ಕೊಂಡೋಗಿ ನನ್ನ ಮನೆಯಲ್ಲಿ ದೇವರ ಕೋಣೆಗೆ ಇಡ್ತೇನೆ. ನೆನಪಿರಲಿ, ನಮಗೆ ಸನ್ಮಾನದಲ್ಲಿ ಕೊಟ್ಟ ಹಣ್ಣು ನಾನು ತಿನ್ನುವುದಿಲ್ಲ, ಅದಕ್ಕಿಂತ ಮೊದಲು ತೆಕ್ಕೊಂಡೋಗಿ ನನ್ನ ಮನೆಯಲ್ಲಿ ದೇವರಿಗೆ ನೈವೇದ್ಯ ಮಾಡಿ ಮತ್ತೆ ಬಾಕಿಯವರಿಗೆ ಹಂಚುತ್ತೇನೆ. ನಿನ್ನೆ ಧರ್ಮಸ್ಥಳದಲ್ಲಿ ಸಿಕ್ಕಿದ್ದನ್ನು ಇವತ್ತು ನಿನ್ನೆ ಇವತ್ತು ಬೆಳಿಗ್ಗೆ ಕುಟುಂಬದ ದೇವರಿಗೆ ಇಟ್ಟು ಬಂದಿದ್ದೇನೆ. ಅದರ ಅರ್ಥ ಏನು ಅಂತಂದ್ರೆ, ಜೀವನದಲ್ಲಿ ನಮಗೆ ಸ್ಥಾನಮಾನಗಳು ಸಿಕ್ಕಿದ್ರೆ, ಗೌರವ ಸಿಕ್ಕಿದ್ರೆ, ನಾಲ್ಕು ಜನ ನಮ್ಮನ್ನು ಒಳ್ಳೆಯವರು ಅಂತ ಮೆಚ್ಚಿ ಮಾತನಾಡಿದರೆ ಅದಕ್ಕೆ ಕಾರಣ ನಾವಲ್ಲ, ನಮಗೆ ಸಂಸ್ಕಾರ ಕೊಟ್ಟ ಅಪ್ಪ ಅಮ್ಮ ಮತ್ತು ವಿದ್ಯೆ ಕಲಿಸಿದ ಗುರುಗಳು. ಸಮಾಜದಲ್ಲಿ ನಮ್ಮನ್ನು ಯಾರಾದರೂ ನೀನು ತಪ್ಪು ಮಾಡಿದ್ದಿ ಅಂತ ಬೆರಳು ಮಾಡಿದರೆ ಅದಕ್ಕೆ ಅಪ್ಪ ಅಮ್ಮ ಗುರುಗಳು ಹೊಣೆಯಲ್ಲ, ಅದಕ್ಕೆ ನಾನು ಹೊಣೆ, ನಾನು ತಪ್ಪು ಮಾಡಿದ್ದೇನೆ ಅಂತ ನಮ್ಮನ್ನು ನಾವು ತಿದ್ದಿಕೊಳ್ಳಬೇಕೇ ಹೊರತು ತಪ್ಪು ಮಾಡಿದಾಗ ಅಪ್ಪ ಅಮ್ಮನನ್ನು ಬೈಯುವುದಲ್ಲ ಜೀವನದಲ್ಲಿ. ಆದ್ರಿಂದ ವಿದ್ಯಾರ್ಥಿಗಳಿಗೆ ನಾನು ಹೇಳುವುದಿಷ್ಟೇ. ಇಲ್ಲಿ ಇಲ್ಲಿನೊಂದು ವಿಶೇಷತೆ ಬಹುಶಃ ಗೊತ್ತಿರಲಿ, ಅನೇಕರಿಗೆ ಗೊತ್ತಿದೆ, ಕುಂದಾಪುರದಿಂದ ಬಂದವರಿಗೆ ಗೊತ್ತುಂಟಾ ಇಲ್ಲವೋ ಗೊತ್ತಿಲ್ಲ. ಒಂದನೇ ಕ್ಲಾಸ್ ಓದುವ ಮಗಳ ಮಗುವಿನಿಂದ ಹಿಡಿದು ಪೋಸ್ಟ್ ಗ್ರಾಜುಯೇಷನ್ ಮಾಡುವಲ್ಲಿರುವ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಡ್ತಾರೆ ಇಲ್ಲಿ. ಕಾರಣ ಏನು ಅಂತಂದ್ರೆ ಆ ಮಗುವಿಗೊಂದು ಭರವಸೆ ಹುಟ್ಟಬೇಕು.